ಹಲಗೂರು ಸಮೀಪದ ನಂಜಾಪುರ ಗ್ರಾಮದಲ್ಲಿ ಎಂಟು ಅಡಿ ಮೂವತ್ತು ಕೆಜಿ ತೂಕದ ಹೆಬ್ಬಾವು ಪತ್ತೆ. ಮಳವಳ್ಳಿ ತಾಲೂಕಿನ ಹಲಗೂರು ಸಮೀಪದ ಗೊಲ್ಲರಹಳ್ಳಿ ಗ್ರಾಮದ ಸಮೀಪ ಇರುವ ನಂಜಾಪುರ ಗ್ರಾಮದ ಮಹಾದೇವು ಎಂಬುವರ ಜಮೀನಿನಲ್ಲಿ ಬುಧವಾರ ರಾತ್ರಿ ಸುಮಾರು ಎಂಟು ಅಡಿ ಉದ್ದದ ಮೂವತ್ತು ಕೆಜಿ ತೂಕದ ಹೆಬ್ಬಾವು ಪತ್ತೆಯಾಗಿದ್ದು, ವಿಷಯ ತಿಳಿದು ಸ್ಥಳಕ್ಕೆ ಬಂದ ಉರಗ ತಜ್ಞರಾದ ಜಗದೀಶ್ ಮತ್ತು ಕೃಷ್ಣ ಹೆಬ್ಬಾವನ್ನು ಹಿಡಿದು ಸುರಕ್ಷಿತವಾಗಿ ಮುತ್ತತ್ತಿ ಅರಣ್ಯ ಪ್ರದೇಶಕ್ಕೆ ಬಿಟ್ಟಿರುತ್ತಾರೆ. ನಂಜಾಪುರ ಗ್ರಾಮದ ಮಹಾದೇವ ಎಂಬುವರ ಜಮೀನಿನಲ್ಲಿ ಬುಧವಾರ ರಾತ್ರಿ ಭಾರೀ ಗಾತ್ರದ ಹೆಬ್ಬಾವೊಂದು ಕಾಣಿಸಿಕೊಂಡ ತಕ್ಷಣ ಅವರು ಅರಣ್ಯ ಇಲಾಖೆಯವರಿಗೆ ಮತ್ತು ಉರಗ ತಜ್ಞರಿಗೆ ವಿಷಯ ತಿಳಿಸಿದ ಮೇರೆಗೆ ಸ್ಥಳಕ್ಕೆ ತಕ್ಷಣ ಬಂದ ಉರಗ ತಜ್ಞರಾದ ಜಗದೀಶ್ ಮತ್ತು ಕೃಷ್ಣ ಸುರಕ್ಷಿತವಾಗಿ ಅದನ್ನು ಹಿಡಿದು ಮುತ್ತತ್ತಿ ಅರಣ್ಯ ಪ್ರದೇಶಕ್ಕೆ ಹೆಬ್ಬಾವನ್ನು ಬಿಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ನಮ್ಮ ಹಲಗೂರು ಹೋಬಳಿ ವ್ಯಾಪ್ತಿಯಲ್ಲಿ ಇತ್ತೀಚೆಗೆ ಹೆಚ್ಚಾಗಿ ಹೆಬ್ಬಾವುಗಳು ಕಾಣಿಸಿಕೊಳ್ಳುತ್ತಿದ್ದು, ಅವುಗಳು ರೈತರ ಸಾಕಿದ ಆಡು, ಕುರಿ, ಮೇಕೆ ಮತ್ತು ಇತರ ಪ್ರಾಣಿಗಳನ್ನು ಮೊದಲು ಕಾಲನ್ನು ಹಿಡಿದು ನಂತರ ಅದನ್ನು ಸುತ್ತಿಕೊಂಡು ಅದರ ಪ್ರಾಣ ಹೋದ ನಂತರ ನುಂಗುತ್ತದೆ. ಆಹಾರದ ಕೊರತೆಯಿಂದ ಹಾವುಗಳು ಜಮೀನಿನ ಹತ್ತಿರ ಹೆಚ್ಚು ಓಡಾಡುತ್ತಿವೆ. ಇದುವರೆಗೆ ಹನ್ನೆರಡರಿಂದ ಹದಿಮೂರು ಹೆಬ್ಬಾವುಗಳನ್ನು ಸುರಕ್ಷಿತವಾಗಿ ಹಿಡಿದು ಅರಣ್ಯ ಇಲಾಖೆಯವರ ಸಮ್ಮುಖದಲ್ಲಿ ಕಾಡಿಗೆ ಬಿಡಲಾಗಿದೆ. ಯಾರಿಗಾದರೂ ಯಾವುದೇ ತರಹ ಹಾವುಗಳು ಪ್ರತ್ಯಕ್ಷವಾದರೆ ಗೊತ್ತಾದರೆ ತಕ್ಷಣ ಕರೆ ಮಾಡಿ, ಉಚಿತವಾಗಿ ಬಂದು ಸೇವೆ ನೀಡುತ್ತೇವೆ ಎಂದು ಈ ಸಂದರ್ಭದಲ್ಲಿ ಅವರು ಮಾತನಾಡಿದರು. ವಿಶೇಷ ವರದಿ ಎಚ್ ಎನ್ ಪ್ರಸಾದ್, ಹಲಗೂರು. ಬನ್ನಿ ನಾವು ನೋಡೋಣ ಭಾರಿ ಗಾತ್ರದ ಹೆಬ್ಬಾವಿನ ದೃಶ್ಯ.
ಬೇರೆ ಬೇರೆ ಥರ ಎಲ್ಲ ಪ್ರಾಬ್ಲಮ್ ನಮಗೆ ಇಲ್ಲಿ ಇರೋರ್ಗೆ ತುಂಬ ಅನಾನುಕೂಲವಾಗಿದೆ.
ಚಿರತೆ.
ಈಗ ನೋಡಿ, ಈಗ ಫೋನ್ ಮಾಡಿ ಈಗ ಒಂದು ಅರ್ಧ ಗಂಟೆ ಒನ್ ಅವರ್ ಆದ್ರೂ ಯಾರು ಇದ್ರ ಬಗ್ಗೆ ಗಮನನೇ ತಗೊಂಡಿಲ್ಲ.
ಎರಡು ಅವರ್ ಅಂತ
ಬೇರೆ ಬೇರೆ ಯಾವುದಾದ್ರು ಏನಾದರೂ ಒಂದು ಮಣ್ಣಿಂದು ಆಗಲಿ ಇನ್ನೊಂದಾಗಲಿ ಅಹಿತಕರ ಘಟನೆಗಳು ರೈತರುಗಳಿಗೆ ಆಗಲಿ ನಮ್ಮಂಥ ಬಡವ್ರಿಗೆ ಯಾರಿಗೆ ಆದರೂ ಏನೇ ಪ್ರಾಬ್ಲಮ್ ಆದ್ರೂ ಇಮಿಡಿಯೇಟ್ ಬಂದು ರೆಸ್ಪಾನ್ಸ್ ಮಾಡಲ್ಲ.
ರೈತ
ಈಗ ಇಂಥವಕ್ಕೇನು ಬರಲಿಲ್ಲ ಅಂತಂದ್ರೆ ಮತ್ತೆ ಅವರು ಅಧಿಕಾರಿಗಳಿಗೆ ಒಂದು ಜವಾಬ್ದಾರಿ ಅನ್ನೋದು ಬೇಕು. ಬೇರೆದಕ್ಕೆ ಮಾತ್ರ ಓಡಿ ಓಡಿ ಬರ್ತಾರೆ ಇಲ್ಲಿಗೆ. ಇಂಥವಕ್ಕೆಲ್ಲ ಯಾರು ರೆಸ್ಪಾನ್ಸಿಬಲ್ ತಗೋತಾರೆ? ಮತ್ತೆ ಇದೆಲ್ಲ ಒಂದು ಸ್ವಲ್ಪ ಗಮನ ಹರಿಸಿ ಒಂದ್ ಸ್ವಲ್ಪ ಇಲ್ಲಿರೋರ್ಗು ಅನಾನುಕೂಲ ಆಗದೆ ಇರೋ ಥರ ಪ್ರಾಣಿಗಳಿಂದಾಗ್ಲಿ ಇನ್ನೊಂದು ಇನ್ನೊಂದ್ರಾಗ್ಲಿ ಸ್ವಲ್ಪ ಇದು ಮಾಡ್ಕೊಡ್ಬೇಕು.
ಆಮೇಲೆ ಮನೆ ಪಕ್ಕದಲ್ಲೇ ಅಂತ ಹೇಳು ಅಲ್ಲೇ.